ಸೊ ಪ್ರೆಸೆಂಟ್ ಇವಾಗ ಜುಲೈ ಸೆಪ್ಟೆಂಬರ್ ಏಳನೇ ತಾರೀಕು ನಮ್ಮ ಗಣೇಶ ಬರೋ ದಿನ, ಶನಿವಾರ ಬರ್ತಾ ಇದ್ದಾನೆ. ಈ ವರ್ಷ ನಲ್ವತ್ತು ದಿವಸನ ಉಳಿಯುತ್ತೆ ಅನ್ಸುತ್ತೆ, ಮೂವತ್ತೇಳು ಮೂವತ್ತೆಂಟು ದಿವಸನ ಉಳಿಯುತ್ತೆ. ಇನ್ಮೇಲೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಏನೇನು ಅಪ್ಡೇಟ್ಸ್ ಅದೆಲ್ಲ ಬರ್ತಾ ಇರುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ. ಈ ಸರಿ ಯಾವ ಥರ ಮಂಟಪ ಮಾಡ್ತಾರೆ ಏನು, ಸೊ ಅದು ಬರುತ್ತೆ ನಿಮಗೆ. ಅಪ್ಕಮಿಂಗ್ ವಿಡಿಯೋಗಳೆಲ್ಲ ಇನ್ಫಾರ್ಮೇಷನ್ ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಎಲ್ಲರೂ ಮೆಸೇಜ್ ಮಾಡ್ತಾ ಇದ್ರು, ಬ್ರೋ ದಾವಣಗೆರೆಯಲ್ಲಿ ಗಣಪತಿ ವಿಡಿಯೋನ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಅಂತ. ಗಣಪತಿ ಹಬ್ಬ ಇರೋದ್ರಿಂದ ಒಂದೂವರೆ ತಿಂಗಳು ಅಂದರೆ ಮಿನಿಮಮ್ ಅಂದ್ರೆ ನಲ್ವತ್ತು ದಿವಸ ಇದೆ. ಸೊ ಇವಾಗಿಂದನೇ ಎಲ್ಲರೂ ಮೆಸೇಜ್ ಮಾಡ್ತಾಯಿದ್ರು, ಬ್ರೋ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತೇಳಿ. ಸೊ ನನಗೂ ವಿಡಿಯೋ ಮಾಡೋ ಪ್ಲಾನ್ ಭಾಳ ದಿವಸದಿಂದ ಇತ್ತು, ಬಟ್ ಬೇರೆ ವಿಡಿಯೋಗಳು ಇರೋದಕ್ಕೆ ವಿಡಿಯೋನ ಕವರ್ ಮಾಡಿದ್ದಿಲ್ಲ. ಆ್ಯಂಡ್ ಇವಾಗ ನಮ್ಮ ಗುರು, ನಮ್ಮ ದಾವಣಗೆರೆ ಇನ್ನೊಬ್ಬ ಯೂಟ್ಯೂಬರ್ ಗುರುನು ಸಹ ಬಂದಿದ್ದಾರೆ ಇವಾಗ ವಿಡಿಯೋ ಮಾಡೋಣ ಅಂತೇಳಿ ಜೊತೆಗೆ. ಸೊ ಅವರು ವಿಡಿಯೋನ ಚೆಕ್ ಮಾಡಿ, ಸಂಚಾರಿ ಗುರು ಅಂತೇಳಿ ಅವ್ರ ಚಾನಲ್ ಇದೆ. ನಾನು ಕ್ಯಾಮ್ರಾ ಎಲ್ಲ ಉಲ್ಟಾ ಹಿಡ್ಕೊಂಡು ಅನ್ಕೊಂಡ್ಬಿಟ್ಟೆ, ನಾನು ಟ್ರಯಾಂಗಲ್ ಹಿಡ್ಕೊಂಡು ಅನ್ಕೊಂಡ್ಬಿಟ್ಟಿನಿ, ಈ ಕಡೆಯಿಂದ ನೋಡಿದ್ರೆ ಹಂಗೆ ಕಾಣ್ತು. ಈಗ ನಿಮಗೆ ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಮ್ಮ ದಾವಣಗೆರೆಯಲ್ಲಿ ಲಾಸ್ಟ್ ನನ್ನ ಹಳೆ ವ್ಯೂವರ್ಸಿಗೆ ಗೊತ್ತಿರುತ್ತೆ, ನಾನು ದಾವಣಗೆರೆಯಲ್ಲಿ ಎಲ್ಲೆಲ್ಲಿ ಗಣಪತಿನ ರೆಡಿ ಮಾಡ್ತಾ ಇದ್ದಾರೆ ಅಂತ ನಿಮಗೆ ತೋರಿಸಿದ್ದೆ. ಸೊ ಅದೇ ಪ್ರೋಸೆಸ್ನ ಈ ವರ್ಷ ಮಾಡ್ತಾ ಇದ್ದೀನಿ. ನಿಮಗೆ ಅರುಣಾ ಟಾಕೀಸ್ ಹತ್ರ ಸಿಗ್ತೀನಿ. ಅರುಣಾ ಟಾಕೀಸ್ ಹತ್ರ ಹೋದ್ರೆ ನಿಮಗೆ ಎಲ್ಲಿ ಬಂದು ಹೆಂಗೆ ಏನು ಅಂತ ತೋರಿಸ್ತೀನಿ. ಬನ್ನಿ ಹೋಗೋಣ. ಬಿಡ್ತೀನಿ. ಇದು ಯಾವುದೇ ರೀತಿ ಸ್ಪಾನ್ಸರ್ ವಿಡಿಯೋ ಅಲ್ಲ, ದಾವಣಗೆರೆಯಲ್ಲಿ ಇರೋರಿಗೆ ಹೆಲ್ಪ್ ಆಗಲಿ ಹಾಗೆ ಒಂದು ಖುಷಿಗೋಸ್ಕರ ವಿಡಿಯೋ ಮಾಡ್ತಾ ಇರೋದು. ನೀವೇನಾದ್ರೂ ದಾವಣಗೆರೆಯಲ್ಲಿ ಇದ್ದರೆ, ಅಕಸ್ಮಾತ್ ಬೇರೆ ಊರಿಂದ ಬರ್ತಾ ಇದ್ರೆ, ಸೊ ಮೇನ್ ನೆನ್ಪಿಡ್ಕೊಂಬಿಡಿ, ಇದು ನಮ್ಮ Davanagere Aruna talkies, Aruna talkies circle ಇದು. ಸೊ ಸರ್ಕಲಿಂದ ಸ್ವಲ್ಪ ಮುಂದೆ ಹೋಗಿ ಲೆಫ್ಟಿಗೆ ಹೋಗ್ಬೇಕು. ಹಾಗೆ ಇನ್ನೊಂದು ಈ ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. ಈ ವರ್ಷದಂಗೆ ಈ ಸರಿಯೂ ಸಹ ನಮ್ಮ ದಾವಣಗೆರೆ ಆಗಿರ್ಬೋದು, ಹರಿಹರ, ರಾಣೆಬೆನ್ನೂರು, ಈ ಕಡೆ ಹೊನ್ನಳ್ಳಿ, ಶಿವಮೊಗ್ಗ, ಚಿತ್ರದುರ್ಗ, ಸೊ ಆಲ್ಮೋಸ್ಟ್ ಎಲ್ಲ ಕಡೆಯ ಹಿಂದೂ ಮಹಾಗಣಪತಿನ ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಪ್ರತಿ ವರ್ಷನೂ ವಿಡಿಯೋ ಮಾಡ್ತೀನಿ. ಸೊ ಈ ವರ್ಷನೂ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಂಬಿಡಿ. ಈ ವರ್ಷದ ಗಣಪತಿ ಹಬ್ಬಕ್ಕೆ ನೀವು ಜೊತೆಗಿರಿ, ನೀವು ಜೊತೆಗಿದ್ರೆ ನಮಗೂ ಖುಷಿನೇ. ಜಿಲ್ಲೆಯ ಹಿಂದೂ ಮಹಾಗಣಪತಿ ತೋರಿಸೋ ಜವಾಬ್ದಾರಿ ನಂದು. ಸೊ ನೀವು ಮನೇಲೇ ಕೂತ್ಕೊಂಡು ಆರಾಮಾಗಿ ನೋಡ್ಬೋದು. ಗಣಪತಿ ಹಬ್ಬ ಬಂತು ಅಂದರೆ ಕ್ಲಿಯರ್ ಕಟ್ಟಾಗಿ ಎಲ್ಲ ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ಮಿಸ್ ಮಾಡದೆ ಜೊತೆಗಿರಿ. ಸೊ ಅರುಣಾ ಟಾಕೀಸಿಂದ ಸ್ಟ್ರೈಟ್ ಬಂದ್ರಿ ಅಂದರೆ
ಇಲ್ಲೇ ಲೆಫ್ಟಿಗಿದೆ. ನೀವು ಇಲ್ಲಿ ಬಂದ್ರಿ ಅಂದ್ರೆ.
ಸೊ ಇಲ್ಲೇ ಲೆಫ್ಟಿಗೆ ಇಲ್ಲಿದೆ ನೋಡಿ. ಬೆಳಗ್ಗೆ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಓಪನ್ ಇರುತ್ತೆ. ಅದನ್ನು ಬಿಟ್ಟರೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಇರುತ್ತೆ. ಸೊ ಈ ವರ್ಷ ಇಲ್ಲಿ ಯಾವ್ಯಾವ ಥರ ಗಣಪತಿ ರೆಡಿ ಮಾಡ್ತಿದ್ದಾರೆ ಏನು ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ಸೊ ಇದೇ ನೋಡಿ ಟೆಂಟ್. ಹೋದ ವರ್ಷ ಆಲ್ರೆಡಿ ಇಲ್ಲೊಂದು ಗಣಪತಿ ಇತ್ತು, ಬಟ್ ಈ ವರ್ಷ ಇಲ್ಲ. ಸೊ ಫ್ರೆಂಡ್ಸ್, ಪ್ರೆಸೆಂಟ್ ಇವಾಗ ಗಣಪತಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಇಲ್ಲಿ ಬಂದಿದ್ದೀವಿ. ಬಟ್ ಇನ್ನು ಗಣಪತಿ ಆಲ್ಮೋಸ್ಟ್ ಯಾವ ರೆಡಿ ಆಗಿಲ್ಲ, ಇನ್ನು ತಯಾರಿ ಏನಾದ್ರು ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಗಣಪತಿ ಹಬ್ಬ ಇನ್ನೂ ಒಂದೂವರೆ ತಿಂಗಳಿರೋದ್ರಿಂದ ಸೊ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಏನಪ್ಪ ಅಂದರೆ ನಾವು ಗಣಪತಿ ಗಣಪತಿ ಅಂತೀವಿ, ಬಟ್ ಗಣಪತಿ ಇಡೋಕ್ಕಿಂತ ಮುಂಚೆ ಯಾವ ಥರಪ್ಪ ಪ್ರಿಪೇರ್ ಆಗೋದಂದರೆ ಮಣ್ಣನ್ನು ಸೊ ಈ ಥರ ರೆಡಿ ಮಾಡ್ತಾರೆ ನೋಡ್ರಿ. ಕನ್ನಡ, ಹಿಂದಿ, कहाँ से आए आप? वेस्ट बंगाल, कलकत्ता। कलकत्ता, सभी लोग कलकत्ता है ना? कब आए इधर? तीन महीना चार महीना हो गए?
हाँ, तीन महीना हो गया।
तीन महीना। ನೋಡ್ರಿ, ಎಲ್ಲ ಕಲ್ಕತ್ತಾದಿಂದ ವೆಸ್ಟ್ ಬಂಗಾಲಿಂದ ಬಂದಿದ್ದಾರೆ. ಗಣಪತಿ ರೆಡಿ ಆಗ್ಬೇಕಂದ್ರೆ ಮೇನ್ ಮಣ್ಣೊಂದು ಹದಕ್ಕೆ ಬರ್ಬೇಕು. ಸೊ ಮಣ್ಣೆಲ್ಲ ಹದ ಮಾಡ್ಕೊಂಡು ಮಾಡ್ತಾರೆ. ಏ ಗಣಪತಿ करने के लिए ना मिट्टी और क्या क्या मिला है इसमें?
का जो छिलका।
हाँ हाँ हाँ, ओ ओके ओके।
ಏನು ನಿನ್ನ ಹೆಸರು? ಹಾಂ, ಪ್ರೀತಿ, ಪೃಥ್ವಿ. ಪ್ರೀತಿಯಾಗಿ ಪೃಥ್ವಿ ಮಾತಾಡ್ಸಿದ್ರು. ಸೊ ಇವಾಗ ಗಣಪತಿ ರೆಡಿ ಮಾಡೋಕ್ಕೆ ಅಂದ್ರೆ ಬರೀ ಮಣ್ಣಷ್ಟೇ ಅಲ್ಲ, ಈ ಭತ್ತ ಬರುತ್ತಲ್ಲ, ಭತ್ತದ ಹೊಟ್ಟು ಅದೆಲ್ಲ ಮಿಕ್ಸ್ ಮಾಡಿ ಎಲ್ಲ ರೆಡಿ ಮಾಡ್ಕೊತಾರೆ. ಇದಾದಮೇಲೆ ಗಣಪತಿ ರೆಡಿ ಮಾಡ್ತಾರೆ. ನೋಡಿ ಇಲ್ಲಿ ಭತ್ತದ ಹೊಟ್ಟಲ್ಲಿದೆ. ಗಣಪತಿ ರೆಡಿ ಆಗ್ಬೇಕಂದ್ರೆ ಮುಂಚೆ ಈ ಥರ ತೋಳುದು ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ಬೇಕು. ಈ ಕಂಬಾರರು ಹೆಂಗೆ ಒಂದು ಗಡಿಗೆ ಮಾಡ್ಬೇಕಂದ್ರೆ ಕಾಲ ತೊಳೆದು ಯಾವ ರೆಡಿ ಮಾಡ್ಕೊಂತಾರೆ ಆ ಥರ. ಸೊ ಇದೆಲ್ಲ ರೆಡಿ ಆದಮೇಲೆ ಒಂದು ಮೂರ್ತಿ ಆಗುತ್ತೆ. ಬನ್ನಿ ಒಳಗಡೆ ಗಣಪತಿ ಯಾವ ಥರ ರೆಡಿ ಇದ್ದಾವೆ ಏನು ಹತ್ರ ಸ್ವಲ್ಪ ಕತ್ಲೋದಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಇವಾಗ ರೆಡಿ ಮಾಡ್ತಾ ಇದ್ದಾರೆ, ಆಲ್ಮೋಸ್ಟ್ ಸ್ವಲ್ಪ ರೆಡಿ ಇದ್ದಾವೆ. ಇನ್ನೊಂದು ಮೇನ್ ಏನಪ್ಪ ಅಂದರೆ ನಾ ಇಲ್ಲಿ ಒಳಗಡೆ ಬಂದ ಶಾಕ್ ಆಗಿದ್ದು, ಒಂದು ಸರಿ ಒಳಗಡೆ ಹೋಗಿ ಬಂದೆ, ನಾಲ್ಕು ಗಣಪತಿ ಫುಲ್ ದೊಡ್ಡದಾಗಿ ಮಾಡಿದ್ದಾರೆ. ಅದು ಎಲ್ಲಿಗೆ ಏನಂತ ನನಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಿಲ್ಲ. ಮೋಸ್ಟ್ಲಿ ದಾವಣಗೆರೆಗೋ ಇಲ್ಲ ಎಲ್ಲಿಗೋ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಮಾತಾಡ್ಸೋಣ ಅಂದರೆ ಕನ್ನಡದವ್ರು ಯಾರಿಲ್ಲ, ಯಾಕಂದರೆ ಹಿಂದಿಯವ್ರು ಇದ್ದಾರೆ. ಸೊ ನಾಲ್ಕು ಗಣಪತಿ ಸಿಕ್ಕಾಪಟ್ಟೆ ದೊಡ್ಡವು, ಮಿನಿಮಮ್ ಒಂದು ಹದಿನೈದು ಅಡಿ ಇರ್ಬೋದು. ಒಬ್ಬರು ಒಂದು ಹದಿನೈದು ಅಡಿ ಇದಾವಲ್ಲ, ಹದಿನೈದು ಅಡಿ ಅಂದ್ರೆ ಮೇಲಿದ್ದಾವೆ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ ಹೋದ ವರ್ಷದಿಂದ, ಹೋದ ವರ್ಷ ಹೋದ ವರ್ಷನ ಇಲ್ಲ ಆಚೆ ವರ್ಷದಿಂದ ಗೊತ್ತಿಲ್ಲ, ಸೊ ದಾವಣಗೆರೆಯಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿನ ಟೋಟಲಾಗಿ ಬ್ಯಾನ್ ಮಾಡಿದ್ದಾರೆ. ಸೊ ನೀವು ಎಲ್ಲೇ ಹೋದ್ರೂ ಮಣ್ಣಿನ ಗಣಪತಿ ಅಷ್ಟೇ ನಿಮಗೆ ಸಿಗೋದು. ಸೊ ಸಣ್ಣ ಪುಟ್ಟ ಎಲ್ಲಾರು ಸಿಗ್ಬೋದು, ಅದು ಕ್ಲಿಯರ್ ಕಟ್ಟಾಗಿ ಗೊತ್ತಿಲ್ಲ. ಬಟ್ ದೊಡ್ಡದು ನೀವು ಎಲ್ಲೇ ನೋಡ್ತೀನಿ ಅಂದರೆ ಮಣ್ಣಿನ ಗಣಪತಿ ಬಿಟ್ಟರೆ ಬೇರೆ ಗಣಪತಿಗೆ ಅಲೋ ಮಾಡೋದೇ ಇಲ್ಲ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿಗೆ ಅಲೋ ಮಾಡಲ್ಲ. ಆ ಥರ ಏನಾದರೂ ಇದ್ದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿನ ನಾನು ವಿಡಿಯೋ ಕವರ್ ಮಾಡೋಕೆ ಹೋಗಲ್ಲ. ಬನ್ನಿ ಒಳಗಡೆ ಹೋಗೋಣ. ಸೊ ಒಳಗಡೆ ಬರ್ತಾ ಇದ್ದಂಗೆ ಪ್ರೋಗ್ರೆಸ್ನಲ್ಲಿ ಇದ್ದಾವೆ. ಸೊ ಇದು ಈ ಥರ ರೆಡಿ ಆಗ್ತಾ ಇದೆ ಗಣಪತಿ. ಸೊ ಟೋಟಲ್ ಆಗಿ ಗಣಪತಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಆಲ್ರೆಡಿ ರೆಡಿ ಮಾಡಿದ್ದಾರೆ. ಮೋಸ್ಟ್ಲಿ ಅಲ್ಲಿ ಒಂದು ತಿಂಗಳಾಯಿತು, ಒಂದು ತಿಂಗಳನ್ನ ಮೇಲೆ ಆಯಿತು ಅನಿಸುತ್ತೆ. ಸೊ ಇಲ್ಲಿ ರೆಡಿ ಮಾಡಿದ್ದಾರೆ. ಸೊ ನಾನು ಇನ್ನೊಂದು ಸರಿ ಆದರೆ ಪ್ರಯತ್ನ ಪಡ್ತೀನಿ ಗಣಪತಿ ವಿಡಿಯೋ ಮಾಡಿ ಕವರ್ ಮಾಡೋದಕ್ಕೆ. ಸೊ ಇಲ್ಲಿ ಈ ಥರ ರೆಡಿ ಆಗುತ್ತೆ ಗಣಪತಿ. ಹುಲ್ಲೆಲ್ಲ ಇದನ್ನ ರೆಡಿ ಮಾಡ್ಕೊಂಡು ಅದ್ರ ಮೇಲೆ ಮಣ್ಣಿನ ಪ್ರಿಪೇರ್ ಮಾಡ್ತಾರೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಯಾವುದೇ ಕಾರಣಕ್ಕೂ ರೆಡಿ ಮಾಡಲ್ಲ. ಕೆಲಸ ಏನೋ ಭಾಳ ಇದೆ ಮಾಡೋದು. ಜಸ್ಟ್ ನೋಡಿ ಎಂಜಾಯ್ ಮಾಡಿ. ಸೊ ನೋಡಿ ಎಲ್ಲ ರೆಡಿ ಮಾಡಿದ್ದಾರೆ, ಹುಲ್ಲೆಲ್ಲ ಕಟ್ ರೆಡಿ ಮಾಡಿದ್ದಾರೆ. ಇದ್ರ ಮೇಲೆ ಮಣ್ಣಿಂದ ಇದು ಮಾಡ್ಕೊತಾರೆ. ಈ ಥರ ಕಾಣುತ್ತಿದೆ ಗಣಪತಿ ರೆಡಿ ಆದಮೇಲೆ. ಅಭಿ ನಾಲ್ಕು ಗಣಪತಿ ದಾವಣಗೆರೆಗೆ ಅಂತೆ, ಎಲ್ಲೆಲ್ಲಿ ಅಂತ ಗೊತ್ತಿಲ್ಲ. ಸೊ ನೋಡಿ ನಾಲ್ಕು ಗಣಪತಿ ರೆಡಿ ಮಾಡ್ತಾ ಇದ್ದಾರೆ, ಹದಿನೈದು ಅಡಿ ಮೇಲಿದೆ. ಸೊ ಇಲ್ಲೊಂದು ಗಣಪತಿ ಇದೆ, ಪಕ್ಕ ಒಂದಿದೆ, ಅದನ್ನು ಬಿಟ್ಟರೆ ಈ ಕಡೆ ಎರಡಿದೆ ನೋಡಿ. ಫುಲ್ಲು ಇದು ಬಂದಿಲ್ಲ, ಶೇಪಿಗೆ ಬಂದಿಲ್ಲ. ಸೊ ಹಾಗಾಗಿ ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ. ನನಗೆ ಇನ್ನೊಂದಂದರೆ ಈ ಟೋಟಲ್ ಇಷ್ಟು ಗಣಪತಿಗೆ ಇದೊಂದು ಯೂನಿಕ್ ಅನ್ನಿಸ್ತು. ಸೊ ಎಲ್ಲ ಗಣಪತಿ ನಾರ್ಮಲ್, ಬಟ್ ಇದು ನೋಡಿ ಈ ಥರ ಬರುತ್ತೆ ಶೇಪ್. ಸೊ ಹಿಂದ್ಗಡೆ ದೇವಿ ಕಣ್ಣು, ಮುಂದ್ಗಡೆ ಗಣಪತಿ, ಡಿಫ್ರೆಂಟಾಗಿ ಅನ್ನಿಸ್ತಿದೆ. ಹಿಂದ್ಗಡೆ ದೇವಿ ಕಣ್ಣು ಬರುತ್ತೆ, ಪ್ರಭಾವಳಿ. ಸೊ ನಾರ್ಮಲ್ ಆಗಿ ಗಣಪತಿಗೆ ನನಗಿದು ಡಿಫ್ರೆಂಟಾಗಿ ಭಾಳ ಇಷ್ಟ ಆಯಿತು. ಸೊ ಎಲ್ಲ ನಾರ್ಮಲ್ಗಿಂತ ಇದೊಂಥರ ಡಿಫ್ರೆಂಟ್ ಇಷ್ಟ ಆಯಿತು. ಸೊ ಇಲ್ಲಿ ಟೋಟಲಾಗಿ ಇಷ್ಟು ಗಣಪತಿ ಇದ್ದಾವೆ, ಆಲ್ರೆಡಿ ಎಲ್ಲ ರೆಡಿ ಮಾಡಿದ್ದಾರೆ.
ಸೊ ಇದು ಶಿವಾಜಿ ಅವರು. ಇಲ್ಲಿ ಇಷ್ಟು ಗಣಪತಿ ಇದ್ದಾವೆ. ಅಣ್ಣಾರೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಕೆಂಪು ಕಲರೆಲ್ಲ ಇದು ಮಾಡ್ತಾ ಇದ್ದಾರೆ ಕಾಲಿಗೆ. ಸೊ ನೋಡಿ, ಹುಲ್ಲೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಗಣಪತಿ ರೆಡಿ ಮಾಡೋದಕ್ಕೆ. ಇನ್ನು ಮೋಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಕಾಣುತ್ತೆ. ಸೊ ಟೋಟಲಾಗಿ ಅಣ್ಣ ಸರ್ಕಲಿಂದ ಸ್ಟ್ರೈಟ್ ಬಂದು ಲೆಫ್ಟಿಗೆ ಬಂದರೆ ಇಷ್ಟು ಗಣಪತಿ ಸಿಗ್ತವೆ ನಿಮಗೆ. ಸೊ ಬನ್ನಿ, ಇನ್ನೊಂದು ಗಣಪತಿ ತೋರಿಸ್ತೀನಿ ನಿಮಗೆ.